ಗುಜರಾತ್ನ ಪೊಲೀಸ್ ಇಲಾಖೆ ಮಹತ್ವದ ಆದೇಶವನ್ನ ನೀಡಿದೆ. ಹಾಗಾದ್ರೆ ಆ ಆದೇಶ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಗುಜರಾತ್ ರಾಜ್ಯದಲ್ಲಿ ಪಟಾಕಿ ಸ್ಫೋಟವನ್ನ ನಿಷೇಧಗೊಳಿಸಲಾಗಿದೆ. ಶುಭ ಕಾರ್ಯಕ್ರಮಗಳಲ್ಲಿ ಪಟಾಕಿ ಬಳಕೆ ಮಾಡೋದು ಬೇಡ, ಎಲ್ಲಿಯೂ ಡ್ರೋನ್ ಕ್ಯಾಮೆರಾ ಹಾರಿಸುವಂತಿಲ್ಲ. ಮೇ ಹದಿನೈದರವರೆಗೆ ಡ್ರೋನ್ ಹಾಗೂ ಪಟಾಕಿಗೆ ನಿಷೇಧವನ್ನ ಹೇರಲಾಗಿದೆ. ಸಾರ್ವಜನಿಕರು ಸಹಕರಿಸಬೇಕು ಅಂತ ಹೇಳಿ ಪೊಲೀಸರು ಸೂಚನೆಯನ್ನ ನೀಡಿದ್ದಾರೆ. ಗುಜರಾತ್ ಪೊಲೀಸ್ ಇಲಾಖೆ ಈ ರೀತಿಯಾಗಿ ಮಹತ್ವದ ಆದೇಶವನ್ನ ನೀಡಲಾಗಿದೆ. ಒಂದು ಕಡೆ ಆಪರೇಷನ್ ಸಿಂಧೂರ ಮುಖಾಂತರ ಭಾರತ ಪಾಕಿಸ್ತಾನದ ವಿರುದ್ಧವಾಗಿ ದಾಳಿಯನ್ನ ಮಾಡಲಾಗಿತ್ತು. ಅದಕ್ಕೆ ಪ್ರತ್ಯುತ್ತರವನ್ನ ನೀಡಬೇಕು, ಭಾರತದ ವಿರುದ್ಧವಾಗಿ ಸೇಡನ್ನ ತೀರಿಸಿಕೊಳ್ಬೇಕು ಅಂತ ಹೇಳಿ ಪಾಕ್ ಕೂಡ ಕೆಲವು ಗಡಿ ಭಾಗಗಳಲ್ಲಿ ದಾಳಿಯನ್ನ ಮಾಡುವಂತಹ ಕೆಲಸದಲ್ಲಿ ನಿರತವಾಗಿತ್ತು. ಹಾಗಾಗಿ ಗುಜರಾತ್ ರಾಜ್ಯದಲ್ಲಿಯೂ ಕೂಡ ಪಟಾಕಿ ಸ್ಫೋಟವನ್ನ ನಿಷೇಧಗೊಳಿಸಲಾಗಿದೆ. ಯಾವುದೇ ರೀತಿಯ ಹಾನಿ ಉಂಟಾಗಬಾರದು, ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಶುಭ ಕಾರ್ಯಕ್ರಮಗಳಲ್ಲಿಯೂ ಕೂಡ ಪಟಾಕಿ ಬಳಕೆಯನ್ನ ಮಾಡುವಂಥದ್ದು ಬೇಡ, ಎಲ್ಲಿಯೂ ಡ್ರೋನ್ ಕ್ಯಾಮೆರಾಗಳನ್ನ ಹಾರಿಸುವಂತಿಲ್ಲ ಅನ್ನೋದಾಗಿಯೂ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಮೇ ಹದಿನೈದರವರೆಗೆ ಡ್ರೋನ್ ಪಟಾಕಿಗೆ ನಿಷೇಧವನ್ನ ಹೇರಲಾಗಿದೆ. ಸಾರ್ವಜನಿಕರು ಸಹಕಾರವನ್ನ ನೀಡಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಸೂಚನೆಯನ್ನ ನೀಡಿರುವಂಥದ್ದು. ಗುಜರಾತ್ ಪೊಲೀಸ್ ಇಲಾಖೆಯ ಮಹತ್ವದ ಆದೇಶ ಇದಾಗಿದೆ. ಒಂದು ಕಡೆ ಡ್ರೋನ್ ಆಗಿರಬಹುದು, ಕ್ಷಿಪಣಿಗಳ ಮೂಲಕ ದಾಳಿಗಳನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದ್ದು, ಈ ನಿಟ್ಟಿನಲ್ಲಿ ಗುಜರಾತ್ ರಾಜ್ಯದಲ್ಲಿಯೂ ಕೂಡ ಪೊಲೀಸ್ ಇಲಾಖೆ ಮಹತ್ವದ ಆದೇಶವೊಂದನ್ನ ಹೊರಡಿಸುತ್ತೆ. ಶುಭ ಕಾರ್ಯಕ್ರಮಗಳಲ್ಲಿಯೂ ಕೂಡ ಪಟಾಕಿ ಬಳಕೆಯನ್ನ ಮಾಡುವಂಥದ್ದು ಬೇಡ, ಎಲ್ಲಿಯೂ ಡ್ರೋನ್ ಕ್ಯಾಮೆರಾವನ್ನ ಹಾರಿಸುವಂತಿಲ್ಲ ಎನ್ನುವಂತಹ ಆದೇಶವನ್ನ ನೀಡಲಾಗಿದೆ.
ಅದಕ್ಕೆ ಈ ಒತ್ತೆಯಾಳುಗಳನ್ನು ಬಿಡಬೇಕು ಅನ್ನೋದಾದ್ರೆ ಆ ಮೂರು ಜನ ಉಗ್ರಗಾಮಿಗಳನ್ನು ಬಿಡಿ ಅಂತ ಹೇಳಿ ಮಾತುಕತೆ ಆಗಿದೆ ಭಾರತ ಮತ್ತೆ ಆ ಉಗ್ರಗಾಮಿಗಳ ನಡುವೆ.
ಇಂಗ್ಲೆಂಡ್ನಲ್ಲಿ.